ಸರ್ ನಿಮ್ಮ ಹತ್ರ ಹನ್ನೆರಡು ಲಕ್ಷ ಇದೆಯಾ? ನಾನು ನಿಂತ ಜಾಗದಲ್ಲಿ ಇಪ್ಪತ್ತೆರಡು ಲಕ್ಷ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ ಸರ್. ಮಣ್ಣು ಬಂಗಾರ ಆಗೋದು ನೋಡಿದ್ದೀರಾ? ಆ ಜಾಗ ಇದೆ ಸರ್. ಇವತ್ತು ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಫ್ಯೂಚರಲ್ಲಿ ಬಂಗಾರದ ಬೆಲೆ ತಗೋತೀರಾ ಸರ್. ಸರ್ ಪಕ್ಕಾ ಪ್ರೂಫ್ ಕೊಡ್ತಾ ಇದ್ದೀನಿ. ಮೆಜೆಸ್ಟಿಕ್ಕಿಂದ ಬರೀ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಅಷ್ಟೇ. ಮೆಜೆಸ್ಟಿಕಲ್ಲಿ ನೀವು ತ್ರೀ ಸೆವೆಂಟಿ ಫೋರ್ ಬಸ್ ಹತ್ತಿದ್ರೆ ಡೈರೆಕ್ಟ್ ಬಂದು ನಮ್ಮ ಲೇಔಟ್ ಹತ್ರನೇ ಇಳಿತೀರಾ ಸರ್, ಜಸ್ಟ್ ಫಾರ್ಟಿ ಮಿನಿಟ್ಸಲ್ಲಿ ಸರ್. ಟೋಟಲ್ ಹತ್ತು ಎಕರೆ ಲೇಔಟ್ ಇದು. ಒಂದು ಕಡೆ ಆಂಜನೇಯ ಟೆಂಪಲ್, ಒಂದು ಕಡೆ ನಿಮ್ಗೆ ಪಾರ್ಕ್ ಬರ್ತಾ ಇದೆ. ಇಲ್ಲೇ ನಿಮ್ಗೆ ಮನೆ ಕಾಣ್ತಾ ಇದೆಯಲ್ಲ ಸರ್, ಹಿಂದೆನೇ ನಿಮಗೆ ಕಡಬಗೆರೆ ಮೆಟ್ರೋ ಬರ್ತಾ ಇರೋದು. ಮುಂದೆ ನೀವು ಫ್ಯೂಚರಲ್ಲಿ ತಗೊಳ್ತೀನಿ ಅಂದರೂ ನಿಮ್ಗೆ ಇಲ್ಲಿ ಸೈಟ್ ಸಿಗೋದಿಲ್ಲ ಸರ್. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಕುಮಾರ್ ವಿ ಅಂತ, ಅಶೋಕ ರಿಯಾಲಿಟೀಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ವತಿಯಿಂದ ಮಾತಾಡ್ತಾ ಇರೋದು. ಸೊ ನಮ್ಮ ಕಂಪನಿ ಸುಮಾರು ನಾಲ್ಕೈದು ವರ್ಷಗಳಿಂದ ರನ್ ಆಗ್ತಾ ಬಂದಿದೆ. ಸುಮಾರು ಪ್ರಾಜೆಕ್ಟು ಅಂದರೆ ನಿಮ್ಗೆ ಹನ್ನೆರಡರಿಂದ ಹದಿಮೂರು ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಿದ್ದೀವಿ. ಸೊ ನಮ್ಮ ಗ್ರಾಹಕರು ಅಲ್ಲೆಲ್ಲ ಸೈಟನ್ನು ತೊಗೊಂಡು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಸೊ ಇವತ್ತು ವಿಶೇಷವಾದ ಲೇಔಟ್ಗೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಸೊ ಇದು ಬಂದು ನಿಮಗೆ ಕಿತ್ನಳ್ಳಿ ಹತ್ರ ಬರುತ್ತೆ ಸರ್. ಸರ್ ಈ ಲೇಔಟಲ್ಲಿ ಬಂದು ಲಕ್ಸುರಿ ಅಮ್ಯುನಿಟೀಸನ್ನು ಕೊಡ್ತಾ ಇದ್ದೀವಿ. ಸೊ ಟೋಟಲ್ ನಿಮಗೆ ಹತ್ತು ಎಕರೆ ಪ್ರಾಜೆಕ್ಟ್ ಆಗಿರೋದ್ರಿಂದ ಸೊ ಸೆಂಟರ್ ಆಫ್ ಅಟ್ರಾಕ್ಷನ್ ಅನ್ನೋ ಥರ ನಿಮ್ಗೆ ಅಭಯ ಆಂಜನೇಯ ಟೆಂಪಲ್ ಸಹ ಬರ್ತಾ ಇದೆ. ಸೊ ಎರಡು ಪಾರ್ಕ್ ಸಹ ಕೊಡ್ತಾ ಇದೀವಿ. ಡ್ರೈನೇಜ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಸೊ ಎಲೆಕ್ಟ್ರಿಕಲ್ ಪೋಲ್ಸ್ ಆಗಿರ್ಬೋದು, ಎರಡು ಬೋರ್ ಸಹ ಕೊಡ್ತಾ ಇದ್ದೀವಿ. ನಿಮ್ಮ ಸೇಫ್ಟಿ ವೈಸ್ ನೋಡೋದಾದ್ರೆ ನಿಮಗೆ ಸುತ್ತ ಲೇಔಟ್ ಸುತ್ತ ಬಂದು ನಿಮಗೆ ಕಾಂಪೌಂಡ್ ಬರುತ್ತೆ ಸರ್. ಸರ್ ನಮ್ಮ ಲೇಔಟ್ ಸುತ್ತಮುತ್ತ ಎಲ್ಲ ನಿಮಗೆ ಡೆವಲಪ್ಮೆಂಟೇ ಸರ್ ಬರ್ತಿದೆ ಅನ್ನೋದಕ್ಕಿಂತ ಆಲ್ರೆಡಿ ಆಗಿರೋದನ್ನ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ನಮ್ಮ ಲೇಔಟ್ ಬಂದು ಕಿತ್ನಳ್ಳಿಯಿಂದ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸಲ್ಲೇ ಬರೋದು. ನಿಮಗೆ ಆಪೋಸಿಟ್ ತಗೊಳ್ಳೋದಾದ್ರೆ ನಿಮಗೆ ಬಿ ಡಿ ಅಪಾರ್ಟ್ಮೆಂಟ್ ಇದೆ. ನಮ್ಮ ಲೇಔಟಿಂದ ಜಸ್ಟ್ ಲೆಫ್ಟ್ ತಗೊಳ್ಳೋದಾದ್ರೆ ಅದು walkable distance, B D villa ಬರುತ್ತೆ. B G S international school ಇದೆ, ಅಕಾಡೆಮಿಕ್ ಸಿಟಿ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ನಿಮ್ಮ ರೈಟ್ ತೊಗೊಂಡ್ರೆ ನಿಮಗೆ ಮಲ್ಲಸಂದ್ರ ಮೈನ್ ರೋಡು, sondekoppa main ರೋಡಿಂದ I M R peripheral ring road ಸಹ ಆಗ್ತಾ ಇದೆ. ಸೊ ಇದಕ್ಕಿಂತ ಇನ್ನೇನು ಸರ್ ಬೇಕು ಡೆವಲಪ್ಮೆಂಟು? ಸೊ ಇಲ್ಲಿ ನೀವು ಮನೆ ಕಟ್ಕೊಂಡು ವಾಸ ಸಹ ಇರ್ಬೋದು, ಯಾಕಂದರೆ ನಮ್ಮ ಲೇಔಟಲ್ಲಿ ಆಲ್ರೆಡಿ ಮನೆಗಳಿದೆ. ಸೊ ನೀವು ಇನ್ವೆಸ್ಟ್ಮೆಂಟ್ ಸಹ ಮಾಡ್ಬೋದು ಇಲ್ಲಿ. ಸೊ ಇವತ್ತು ನೀವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ so just six month just six ಮಂತಲ್ಲಿ ನೀವು ತ್ರೀ is to four ನೀವು ಲಾಭವನ್ನು ಗಳಿಸ್ಬೋದು sir. Sir hundred percent genuine document ಇದೆ ಸರ್. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸೊ ಟೋಟಲ್ ಹತ್ತು ಎಕರೆ ಇರೋದು, ಇಷ್ಟೆಲ್ಲ ಅಮ್ಯುನಿಟೀಸ್ ಎಲ್ಲ ಕೊಟ್ಟು ಇಷ್ಟೆಲ್ಲ ನಾವು ಇನ್ವೆಸ್ಟ್ ಮಾಡಿ ಸೊ ಡಾಕ್ಯುಮೆಂಟ್ ನೋಡಿಲ್ಲ ಅಂದರೆ ಹೆಂಗೆ sir? Hundred percent genuine document ಇದೆ. ಸೊ ಇಬ್ಬರೆಲ್ಲ ಮೂರು ಜನ ಲಾಯರ್ ಹತ್ರ ಲೀಗಲ್ ಮಾಡಿಸಿ ಸರ್. ಅದ್ರ ನೆಕ್ಸ್ಟು ಪ್ರೊಸೀಜರ್ ನೋಡೋಣ ಸರ್. ಡೈಮೆನ್ಷನ್ ನೋಡೋದಾದರೆ ನೀವು ಟ್ವೆಂಟಿ ತರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ, ತರ್ಟಿ ಫಿಫ್ಟಿ ಇದೆ. ಸೊ ಪ್ರೈಸ್ ನೋಡೋದಾದರೆ ನಿಮಗೆ ಹನ್ನೊಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಆಗುತ್ತೆ ಟ್ವೆಂಟಿ ಬೈ ತರ್ಟಿ. ನೀವು ಸುತ್ತ ಈ ಪ್ರೈಸು ನಿಮಗೆ ಸಿಗೋದಿಲ್ಲ. ಸೊ ನಮ್ಮ ಲೇಔಟಲ್ಲಿ ಮಾತ್ರ ನೀವು ನಾಲ್ಕು ಕಡೆ ವಿಚಾರಿಸಿ ನಮ್ಮ ಲೇಔಟ್ ಸುತ್ತಮುತ್ತ, ಅದಾದಮೇಲೆ ನಮ್ಮ ಲೇಔಟಲ್ಲಿ ನೀವು ಸೈಟನ್ನು ಪರ್ಚೇಸ್ ಮಾಡ್ಬೋದು ಸರ್. ಇದ್ರ ಜೊತೆಗೆ ನಿಮಗೆ ಈಸ್ಟ್ ಆಗಿರ್ಬೋದು, ವೆಸ್ಟ್ ಆಗಿರ್ಬೋದು, ನಾರ್ತ್ ಆಗಿರ್ಬೋದು, ಸೌತ್ ಆಗಿರ್ಬೋದು, ಸೊ ಎಲ್ಲ ಫೇಸಸಲ್ಲೂ ನಿಮಗೆ ಅವೈಲೇಬಲ್ ಸಿಗುತ್ತೆ ನಮ್ಮ ಲೇಔಟಲ್ಲಿ. ಸೊ ಸ್ಕ್ವೇರ್ ಫೀಟ್ ಬಂದು ನಿಮಗೆ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಸರ್. ಸೊ ಸ್ಪಾಟ್ ಬುಕ್ಕಿಂಗ್ ಯಾರು ಮಾಡ್ಕೋತಾರೋ ಒಂದು ಲಕ್ಷ, ಸೊ ಅವ್ರಿಗೆ ಮೂರು ಗ್ರಾಮ್ ಗೋಲ್ಡು, ಅದ್ರ ಜೊತೆಗೆ ನಿಮಗೆ ಒಂದು ಸ್ಮಾಲ್ ನೆಗಿಷಬಲನ್ನು ನಾನು ಮಾಡ್ಕೊಡ್ತೀನಿ ಸರ್. ಸರ್ ಖಂಡಿತವಾಗ್ಲೂ ಇದೆ ಸರ್. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಬ್ಯಾಂಕ್ ಲೋನ್ ಅಂತ ಒಂದು ಆಪ್ಷನ್ ಇದೆ. ಸೊ ಆಲ್ರೆಡಿ ಬ್ಯಾಂಕ್ ಲೋನು ತುಂಬ ಅಂದರೆ ಒಂದು ಏಳರಿಂದ ಎಂಟು ಬ್ಯಾಂಕ್ಸು ಸಹ ನಮ್ಮ ಲೇಔಟಿಗೆ ಬಂದು ಸೊ ವೆರಿಫೈ ಮಾಡ್ಕೊಂಡು ಹೋಗಿದ್ದಾರೆ, ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ.
ಸೊ ನಿಮಗೆ seventy to eighty percent bank loan ಮಾಡ್ಕೊಡ್ತೀನಿ. ಜಸ್ಟ್ ತರ್ಟಿ ಪರ್ಸೆಂಟ್ ನೀವು ಡೌನ್ ಪೇಮೆಂಟ್ ಮಾಡ್ಕೊಳ್ಳಿ, ಇನ್ ರಿಮೈನಿಂಗ್ ನಾನು ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ ಸರ್. ಸೊ ಡೈರೆಕ್ಟು ನೀವು ವಿಸಿಟ್ ಮಾಡೋದಾದರೆ, ಸೊ ನಮ್ಮ ಲೇಔಟಲ್ಲೇ ಎಕ್ಸಿಕ್ಯೂಟಿವ್ ಸಹ ಇರ್ತಾರೆ. ಸೊ ನೀವು ಕಿತ್ನಾಳಿಗೆ ಬಂದು ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಸಾಕು, ನಮ್ಮವ್ರು ಬಂದು ಪಿಕ್ ಮಾಡ್ಕೊಂಡು ನಿಮಗೆ ಲೇಔಟನ್ನು ತೋರಿಸ್ತಾರೆ. ಇನ್ನು ನಮ್ಮ ಆಫೀಸ್ ಬಂದು ನಿಮ್ಗೆ ಆಲ್ರೆಡಿ ಗೊತ್ತಿರೋದೆ. So Vijayanagar Nagarbhavi main road, Shobha hospital ಪಕ್ಕದಲ್ಲೇ. So Ashoka Realities and Constructions ಅಂತ ನೀವು ಗೂಗಲಲ್ಲಿ ಹೊಡೆದ್ರು ನಿಮ್ಮನ್ನ ಗೂಗಲ್ ಕರ್ಕೊಂಬರುತ್ತೆ ನಮ್ಮ ಆಫೀಸ್ ಹತ್ರ. ಸೊ ಅಲ್ಲಿ ಬಂದು ನೀವು ಡೀಟೇಲ್ಸನ್ನು ತೊಗೊಂಡು, ಸೊ ನೀವು ಕ್ಯಾಬಲ್ಲಿ ಸಹ ವಿಸಿಟ್ ಮಾಡ್ಬೋದು ಸರ್.